Hi hello guys, welcome back to our YouTube channel. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ಎಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಆಚೆ ಕಡೆ ಸ್ವಲ್ಪ ಸೌಂಡ್ ಇದೆ, ಮಕ್ಕಳೆಲ್ಲರೂ ರೋಡಲ್ಲಿ ಆಟ ಆಡ್ತಾ ಇದ್ದಾರೆ. ಎಲ್ಲರಿಗೂ ತಲೆಯಲ್ಲಿ ಓಡೋದೇನಪ್ಪ ಅಂದರೆ ಸಮ್ಮರ್ ಇರಲಿ ವಿಂಟರ್ ಇರಲಿ ಏನೇ ಇದ್ದರೂ ಕೂಡ ನಮ್ಮ ಸ್ಕಿನ್ ಬಗ್ಗೆ ನಾವು ತುಂಬಾ ಯೋಚನೆ ಮಾಡ್ತಾ ಇರ್ತೀವಿ. ವಿಂಟರಲ್ಲಿ ಒಂಥರ, ಸಮ್ಮರಲ್ಲಿ ಒಂಥರ ಆಗ್ತಾನೇ ಇರುತ್ತೆ. ಹಾಗೆ ಎಲ್ರಿಗೂ ಕ್ಲಿಯರ್ ಸ್ಕಿನ್ ಇರಬೇಕು ನಮಗೆ, ನಮ್ಮ ಸ್ಕಿನ್ ಗ್ಲೋ ಇರಲಿ ಅಥವಾ ಸ್ವಲ್ಪ ಕಲರ್ ಕಡಿಮೆ ಇದ್ರೂ ಪರವಾಗಿಲ್ಲ, ಬಟ್ ಕ್ಲಿಯರ್ ಕ್ಲಿಯರಾಗಿರಬೇಕು. ಯಾವುದೇ ರೀತಿ ಒಂದು ಪಿಂಪಲ್ಸ್ ಇರಬಾರ್ದು, ಮಾರ್ಕ್ಸ್ ಇರಬಾರ್ದು ಅನ್ನೋದೇ ಪ್ರತಿಯೊಬ್ಬರ ಆಸೆ ಇರುತ್ತೆ. ಸೊ ಅದೇ ರೀತಿ ಇವತ್ತು ಒಂದು ಸಿಂಪಲಾಗಿ ಹೋಮ್ ರೆಮಿಡಿನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ. ಇದಕ್ಕೆ ಯಾವುದೇ ರೀತಿ ಆರ್ಟಿಫಿಷಿಯಲ್ಸ್ ಅಂದರೆ ಕೆಮಿಕಲ್ ಮಿಕ್ಸೆಡ್ ಆಗಿರೋದು ಏನೂ ಇಲ್ಲ, ಎಲ್ಲ ನಿಮ್ಮ ಮನೆಯಲ್ಲಿ ಸಿಗುವಂಥದ್ದೇನೆ. ಸೊ ಅದನ್ನು ಹೇಗೆ ಮಾಡೋದು, ಹೇಗೆಲ್ಲ ಅದರದ್ದು ಬೆನಿಫಿಟ್ಸ್ ಇದೆ, ಯೂಸ್ಫುಲ್ ಇದೆ, ಏನಾಗುತ್ತೆ ಅದೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಾಗೆ ಈ ಒಂದು ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಸ್ಕ್ರಬ್ ಮಾಡ್ತಾ ಇದ್ದೀನಿ. ನನ್ನ ಫೇಸ್ಗೆ ನಾನು ಎವರಿತ್ ಸ್ಕ್ರಬ್ನ ತೊಗೊಂಡಿದ್ದೀನಿ. ಅದಕ್ಕೂ ಮುಂಚೆ ಕ್ಲೀನಾಗಿ ಫೇಸ್ನ ನೀವು ವಾಶ್ ಮಾಡ್ಕೊಳ್ಬೇಕಾಗತ್ತೆ. ವಾಶ್ ಮಾಡಿದ ನಂತರನೇ ನೀವು ಸ್ಕ್ರಬ್ ಸ್ಟೆಪ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ನೀವು ಯಾವ ಸ್ಕ್ರಬ್ ಆದರೂ ತೊಗೋಬೋದು. ನನಗೆ ಇದು ತುಂಬಾ ಅಡ್ಜಸ್ಟ್ ಆಗಿದೆ, ಸೊ ನಾನು ಇದನ್ನು ತೊಗೊತಾ ಇದ್ದೀನಿ. ನಾವು ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಡೆಡ್ ಸೆಲ್ಸ್ ಏನಿದೆ, ನಮ್ಮ ಡೆಡ್ ಸ್ಕಿನ್ಸ್ ಏನಿದೆ ಎಲ್ಲನೂ ಕೂಡ ರಿಮೂವ್ ಮಾಡ್ಬೋದು. ಹಾಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲನೂ ಕೂಡ ಇದರಲ್ಲಿ ನಮಗೆ ರಿಮೂವ್ ಆಗ್ತಾ ಆಗ್ತಾ ಬರುತ್ತೆ. ನಾವು ಸ್ಕ್ರಬ್ನ ವೀಕ್ಲಿ ಒನ್ಸ್ ಕಂಟಿನ್ಯೂಸ್ ಆಗಿ ಮಾಡ್ತಾ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ ಇನ್ಸ್ಟೆಂಟಾಗಿ ಬ್ಲ್ಯಾಕ್ ಹೆಡ್ಸ್, ವೈಟ್ಸ್ ಡೆಡ್ಸ್ ಎಲ್ಲದರಿಂದನೂ ಕೂಡ ಫ್ರೀ ಆಗುತ್ತೆ. ಸೊ ಇದನ್ನು ಕ್ಲೀನಾಗಿ ನೀವು ಸರ್ಕ್ಯುಲರ್ ಮೋಷನ್ ಆಗಿ, ಹಾಗೆ ಜಾಸ್ತಿ ಬ್ಲ್ಯಾಕ್ ಹೆಡ್ಸ್ ಬರುವಂಥದ್ದು ನಮ್ಮ ನೋಸ್ ಸೈಡ್ಸಲ್ಲಿ ಬರುತ್ತೆ. ಸೊ ಅಲ್ಲಿಗೂ ಕೂಡ ಕ್ಲೀನಾಗಿ ಸ್ಕ್ರಬ್ನ ಮಾಡಬೇಕಾಗತ್ತೆ. ಸ್ಕ್ರಬ್ ಆದ ನಂತರ ಫೇಸ್ ವಾಶ್ ಮಾಡಿಕೊಂಡು ನಾನಿಲ್ಲಿ ಸ್ಟೀಮ್ನ ತಗೊತಾ ಇದ್ದೀನಿ. ಸ್ಟೀಮ್ ಏನಿಲ್ಲ, ಒಂದು ಬೌಲ್ಗೆ ಬಿಸಿ ಬಿಸಿ ನೀರಂದರೆ ಸ್ವಲ್ಪ ಕುದಿಯೋ ರೀತಿಯಲ್ಲಿ ನೀರನ್ನ ಕಾಯಿಸ್ಕೊಂಡು, ನಿಮ್ಮ ಹತ್ರ ಸ್ಟೀಮರ್ ಇಲ್ಲ ಅಂದರೆ ಈ ಒಂದು ಟಿಪ್ನ ಫಾಲೋ ಮಾಡ್ಬೋದು. ಅದಕ್ಕೆ ಒಂದು ಹತ್ತು ಐದು ನಿಮ್ ಐದು ನಿಮಿಷನಾದ್ರೂ ಸ್ಟೀಮ್ನ ತಗೋತಾ ಇದ್ದೀನಿ. ನಾವು ಈ ರೀತಿ ಸ್ಟೀಮ್ ತಗೊಳ್ಳೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಹಾಗೆ ಏನಾದರೂ ನಮ್ಮ ಸ್ಕಿನ್ ಅಂದರೆ ಮುಖ ಸ್ವಲ್ಪ ಸ್ವೆಲ್ಲಿಂಗ್ ರೀತಿ ಆಗಿದ್ರೂ ಕೂಡ ಇದರಲ್ಲಿ ನಿಮಗೆ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ಟೀಮ್ ಕೂಡ ಅಷ್ಟೇ ನೀವು ವೀಕ್ಲಿ ಒನ್ಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಸ್ಟೀಮ್ ಆದ ನಂತರ ನಾನಿಲ್ಲಿ ಫೇಸ್ ಪ್ಯಾಕಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಫೇಸ್ ಪ್ಯಾಕ್ ಬಂದು ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ನಾನಿಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ನೀವು ಒಬ್ಬರಿಗೆ ಆದರೆ ಒಂದೊಂದು ಸ್ಪೂನ್ ಸಾಕು. ಹಾಗೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೂಡ ಬಳಸ್ತಾ ಇದ್ದೀನಿ. ಸ್ವಲ್ಪ ವೈಲ್ಡ್ ಟರ್ಮರಿಕ್ ಅಂದರೆ ಮುಖಕ್ಕೆ ಹಚ್ಚುವಂಥ ಟರ್ಮರಿಕ್, ಹಾಗೆ ಒಂದು ಸ್ಪೂನಷ್ಟು ಮೊಸರು ಕೂಡ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಮೇಯ್ನ್ ಬೇಕಾಗಿರೋದು ನಮಗೆ ಪೊಟ್ಯಾಟೊ ಅಂದರೆ ಆಲೂಗೆಡ್ಡೆ ರಸನೂ ಕೂಡ ಆಲೂಗೆಡ್ಡೆನ ಕ್ರೇಟ್ ಮಾಡಿ ಈ ರೀತಿ ರಸನ ಹಿಂಡ್ಕೋತಾ ಇದ್ದೀನಿ. ಎಲ್ಲನೂ ಕೂಡ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿದ್ರೆ ನಮ್ಮ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಸೊ ನಾ ನೋಡ್ಬೋದು, ನಾನಿಲ್ಲಿ ಸ್ಟೀಮ್ ಕೊಟ್ಟದಾಗಲೇ ನನ್ನ ಸ್ಕಿನ್ನಲ್ಲಿ ಯಾವ ರೀತಿ ಗ್ಲೋಯಿಂಗ್ಸ್ ಕಾಣಿಸ್ತಾ ಇದೆ ಅಂತ ಹೇಳಿ ಆ ಚೀಕ್ ಮೇಲೆಲ್ಲ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಅಂತ. ಸೊ ನೀವು ಏನೂ ಮಾಡ್ದಿರಾ ಜಸ್ಟ್ ಸ್ಟೀಮ್ ಕೊಟ್ಟರು ಕೂಡ, ವೀಕ್ಲಿ ಒನ್ಸ್ ಸ್ಟೀಮ್ ಕೊಡ್ತಾ ಬಂದರೂ ಕೂಡ ಸ್ಕಿನ್ನು ತುಂಬಾ ಚೆನ್ನಾಗಿ ಅನಿಸುತ್ತೆ. ಫೀಲು ಅಷ್ಟೇ ಏನೋ ಒಂಥರ ರಿಲ್ಯಾಕ್ಸ್ ಕೂಡ ಅನಿಸುತ್ತೆ. ನೀವೇನಾದ್ರು ಸ್ಟ್ರೆಸ್ಸಲ್ಲಿದ್ರಿ ಅಂದರೆ ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬಾ ರಿಲ್ಯಾಕ್ಸೇಷನ್ಸ್ ಕೂಡ ಸಿಗುತ್ತೆ. ಈಗ ನೀವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ, ಅಪ್ಲೈ ಮಾಡೋಕ್ಕೂ ಮುಂಚೆ ಸ್ವಲ್ಪ ಅದನ್ನು ಸ್ಕ್ರಬ್ ಮಾ ಸ್ಕ್ರಬ್ ರೀತಿಯಲ್ಲೇ ಫೇಸ್ಗೆ ಉಜ್ತಾ ಹೋಗಬೇಕಾಗತ್ತೆ. ಆ ನಂತರ ನೀವು ಅದನ್ನು ಅಪ್ಲೈ ಮಾಡಿ. ಇದರಲ್ಲಿ ನಾವು ಕಡಲೆ ಹಿಟ್ಟು, ಮೊಸರು, ಹಾಗೆ ಅಕ್ಕಿ ಹಿಟ್ಟು ಕೂಡ ಹಾಕಿದ್ದೀವಿ. ಮೇಯ್ನ್ಲಿ ನಾವು ಹಾಕಿರುವಂಥದ್ದು ಆಲೂಗೆಡ್ಡೆ ರಸ. ಆಲೂಗೆಡ್ಡೆ ರಸ ಬಂದು ನಿಮಗೇನಾದ್ರು ಡಾರ್ಕ್ ಸ್ಪಾಟ್ಸ್ ಎಲ್ಲ ಇದ್ದರೆ ಅದು ತುಂಬಾ ಬೇಗ ರೆಡ್ಯೂಸ್ ಆಗುತ್ತೆ. ಹಾಗೆ ಸ್ಕಿನ್ ವೈಟ್ನಿಂಗ್ ಕೂಡ ಮಾಡುತ್ತೆ. ಹಾಗೆ ನಿಮ್ಮ ಕಣ್ಣತ್ರ ಡಾರ್ಕ್ ಸರ್ಕಲ್ಸ್ ಏನಿದೆ ಅದನ್ನು ಕೂಡ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸ್ ಡ್ರೈ ಆಗೋದಕ್ಕೆ ಬಿಟ್ಟು ಹಾಗೆ ಪ್ಲೇನ್ ವಾಟರಲ್ಲಿ ವಾಶ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಮತ್ತೆ ಫೇಸ್ ವಾಶ್ ಸೋಪ್ ಸೋಪ್ನ ಹಾಕೋದಕ್ಕೆ ಹೋಗಬೇಡಿ. ಸೊ ಇವಾಗ ನಾನು ಫೇಸ್ ವಾಶ್ ಮಾಡಿದ ನಂತರ ಹಾಗೆ ಖಾಲಿ ಫೇಸ್ನ ಬಿಡಬೇಡಿ. ಅದಕ್ಕೆ ಒಂದು ಮಾಯಿಶ್ಚರೈಸರ್, ನಿಮ್ಮ ಹತ್ರ ಯಾವ ಮಾಯಿಶ್ಚರೈಸರ್ ಇದೆ ಆ ಒಂದು ಮಾಯಿಶ್ಚರೈಸರ್ನ ಹಾಕಿ ಲೈಟಾಗಿ ಮಸಾಜ್ ರೀತಿಯಲ್ಲಿ ಕೊಟ್ಟು ನಿಮ್ಮ ಕೊಡಿ. ನಿಮ್ಮ ಸ್ಕಿನ್ನು ತುಂಬಾ ರಿಲ್ಯಾಕ್ಸ್ ಆಗುತ್ತೆ, ಹಾಗೆ ಸಾಫ್ಟ್ ಬರುತ್ತೆ. ಈ ಒಂದು ರೆಮಿಡಿನ ನೀವು ವೀಕ್ಲಿ ಒನ್ಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಬೇಗನೆ ಏನೇ ಕಲೆಗಳಿದ್ರೂ ಕೂಡ ಕಡಿಮೆ ಆಗ್ತಾ ಬರ್ತಾ ಹೋಗುತ್ತೆ. ನೀವು ತುಂಬಾ ನಿಮಗೆ ಮಾರ್ಕ್ಸ್ ಎಲ್ಲ ಇದೆ ಅಂದರೆ ವೀಕ್ಲಿ ಟ್ವೈಸ್ ಮಾಡ್ತಾ ಬನ್ನಿ, ಆಮೇಲೆ ಆಮೇಲೆ ವೀಕ್ಲಿ ಒನ್ಸ್ ಮಾಡ್ತಾ ಬರ್ಬೋದು. ಸೊ ರೆಗ್ಯುಲರಾಗಿ ಮಾಡೋದ್ರಿಂದ ಬೇಗನೆ ಕಡಿಮೆ ಕೂಡ ಆಗುತ್ತೆ. ಹಾಗೆ ನೀವು ಏನಾದ್ರು ಆಫೀಸ್ಗೆ ಹೋಗ್ತೀರಾ, ಹೊರಗೆ ಹೋಗ್ತೀರಾ ಅನ್ನೋರಿದ್ದರೆ ಈ ಒಂದು ರೆಮಿಡೀಸ್ ಏನಿದೆ ಇದನ್ನೆಲ್ಲ ನೀವು ನೈಟ್ ಟೈಮ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಸಿಗ್ತಾ ಹೋಗುತ್ತೆ. ಏಕೆಂದರೆ ಇದನ್ನು ಮಾಡಿ ಧೂಳಿಗೆ ಬಿಸಿಲಿಗೆ ಎಲ್ಲ ಮತ್ತೆ ಹೋಗಬೇಡಿ. ಸೊ ಆರಾಮಾಗಿ ನೈಟ್ ಮಾಡಿಕೊಂಡು ಮಲ್ಕೊಂಡ್ರೆ ನಿಮಗೆ ಆರಾಮಾಗಿ ನಿದ್ದೆ ಕೂಡ ಬರುತ್ತೆ, ಸ್ಟ್ರೆಸ್ ಕೂಡ ಕಡಿಮೆ ಆಗುತ್ತೆ, ಒಂಥರ ಫೀಲ್ ಗುಡ್ ಥರನೂ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಈ ಒಂದು ರೆಮಿಡಿ ಯಾರಾದರೂ ಯೂಸ್ ಮಾಡಿದ್ರೆ ನಿಮಗೆ ಏನಾದರೂ ಎಫೆಕ್ಟಿವ್ ಅನ್ನಿಸ್ತು ಅಂದರೆ ಖಂಡಿತವಾಗ್ಲೂ ನನಗೆ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching.